ನಿನ್ನ ಕಂಠದಲ್ಲಿ ರುದ್ರಾಕ್ಷ ಇದೆ, ಆದರೆ ಹೃದಯದಲ್ಲಿ ಅಶಾಂತಿ ಇದೆ. ನೀನು ಓಂ ನಮಃ ಶಿವಾಯ ಜಪಿಸುತ್ತೀಯ, ಆದರೆ ಮನಸ್ಸು ಕ್ರೋಧದಿಂದ ತುಂಬಿದೆ. ನೀನು ಹೇಳುತ್ತೀಯ, ಮಹಾದೇವ ನನ್ನೊಂದಿಗಿದ್ದಾನೆ, ಆದರೂ ಒಳಗೆ ನೀನು ಒಂಟಿಯಾಗಿ, ಮುರಿದು, ಕಳೆದು ಹೋದಂತೆ ಅನುಭವಿಸುತ್ತೀಯ. ಏಕೆ? ಏಕೆಂದರೆ ನೀನು ಶಿವನನ್ನು ಪಡೆಯಲು ಹೊರಟಿದ್ದೀಯ, ಆದರೆ ನೀನು ಮಾಡುವ ಕೆಲವು ಕರ್ಮಗಳು ನಿನ್ನನ್ನು ಶಿವನ ಮಾರ್ಗದಿಂದ ದೂರ ತಳ್ಳುತ್ತಿವೆ. ಅದು ಐದು ಕರ್ಮಗಳು ಶಿವನಿಂದ ನಿನ್ನನ್ನು ಬೇರ್ಪಡಿಸುತ್ತವೆ. ಅಹಂಕಾರದ ವಿಷ, ಇತರರನ್ನು ತಗ್ಗಿಸಿ ನೀನು ಉನ್ನತನೆಂದು ತೋರಿಸಲು ಪ್ರಯತ್ನಿಸುವುದು. ಮಹಾದೇವನ ಮಾರ್ಗ ವಿನಮ್ರತೆಯದು, ಆಡಂಬರದ್ದಲ್ಲ. ನಕಲಿ ಭಕ್ತಿ, ಹರ ಹರ ಮಹಾದೇವ ಹೇಳುವುದು, ಆದರೆ ಕರ್ಮಗಳು ರಾಕ್ಷಸೀಯವಾಗಿರುವುದು. ಶಿವನಿಗೆ ಮಂತ್ರಗಳಲ್ಲ, ಮನಸ್ಸಿನ ಶುದ್ಧತೆ ಬೇಕು. ಇತರರ ನೋವಿನಲ್ಲಿ ಆನಂದ, ಹಿಂದೆ ಮುಂದೆ ಮಾತನಾಡಿ ಪ್ರೀತಿಸುವವರನ್ನು ನೋಯಿಸುವುದು, ನಾನು ತಪ್ಪಿಸಿಕೊಳ್ಳುತ್ತೇನೆ ಎಂದು ಯೋಚಿಸುವುದು. ಆದರೆ ಮಹಾದೇವ ಪ್ರತಿ ಮೂಕ ಆರ್ತನಾದ ಕೇಳುತ್ತಾನೆ. ಸ್ವಾರ್ಥದ ಭಕ್ತಿ, ಕಷ್ಟದಲ್ಲಿ ಮಾತ್ರ ಶಿವನನ್ನು ನೆನೆಯುವುದು, ಸುಖದಲ್ಲಿ ಮರೆತು ಬಿಡುವುದು. ಶಿವನು ನಿತ್ಯ ಭಕ್ತರನ್ನು ಬಯಸುತ್ತಾನೆ, ಸಂಕಟದ ಪೂಜಾರಿಗಳಲ್ಲ. ನೋವನ್ನು ಬಳಸಿ ಇತರರನ್ನು ಮುರಿಯುವುದು. ನೀನು ನೋವಿನಲ್ಲಿದ್ದೀಯಾ, ಆದರೆ ಅದು ಇತರರನ್ನು ನೋಯಿಸಲು ಕಾರಣವಲ್ಲ. ಮಹಾದೇವನು ನಿನ್ನನ್ನು ಪರೀಕ್ಷಿಸಲು ಆಯ್ಕೆ ಮಾಡಿದ್ದಾನೆ, ನಾಶ ಮಾಡಲು ಅಲ್ಲ. ಇನ್ನೂ ಸಮಯವಿದೆ. ನೀನು ನಿಜವಾದ ಶಿವಭಕ್ತನಾಗಿದ್ರೆ ಕೇವಲ ಜಲಾರ್ಪಣೆ ಮಾಡುವುದಲ್ಲ, ನಿನ್ನ ಒಳಗಿನ ವಿಷವನ್ನು ತ್ಯಜಿಸು. ಮಹಾದೇವನನ್ನು ಸಂತೋಷಪಡಿಸಲು ದೇವಾಲಯ ಬೇಕಾಗಿಲ್ಲ. ಕರ್ಮಗಳು ಶುದ್ಧವಾಗಿರಲಿ, ಹೃದಯ ನಿರ್ಮಲವಾಗಿರಲಿ, ಮನಸ್ಸು ನಿಷ್ಠಾವಂತವಾಗಿರಲಿ. ಹರ ಹರ ಮಹಾದೇವ ಹೇಳುವುದು ಸುಲಭ, ಆದರೆ ಅದನ್ನು ಜೀವನದಲ್ಲಿ ಜೀವಂತವಾಗಿ ಇಡುವುದು ಭಕ್ತಿ. ಕಾಮೆಂಟ್ ಹರ ಹರ ಮಹಾದೇವ.